Hi guys, welcome back to our new blog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಾನಿವತ್ತು ಸಿಂಪಲ್ ಆಗಿರೋ, ಈಸಿಯಾಗಿರೋ, ಬೇಗನೆ ಮಾಡ್ಕೊಳ್ಳೋ ಅಂಥ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದೇನು ಅಂಗಡಿಯಿಂದ ತಂದಿರೋ ಚಿಪ್ಸ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇಲ್ಲ ಇಲ್ಲ, ಇದು ಮನೆಯಲ್ಲೇ ಮಾಡಿರೋ ಅಂಥದ್ದು. ಅದು ಬೆಂಡೆಕಾಯಿಂದ ಮಾಡಿರೋ ಅಂಥ ಚಿಪ್ಸು ಇದು. ಗೈಸ್ ನೋಡಿ, ನಾನು ಈ ಥರ ಹಸಿ ಬೆಂಡೆಕಾಯಿನ ತೊಗೊಂಡ್ಬಿಟ್ಟು ಈ ರೀತಿ ಚೆನ್ನಾಗಿ ಸ್ಲೈಸಸ್ ಆಗಿ ಕಟ್ ಮಾಡ್ತಾ ಇದ್ದೀನಿ. ಸ್ಲೈಸಸ್ ಆಗಿ ಕಟ್ ಮಾಡಿಬಿಟ್ಟು ಅದಕ್ಕೆ ಖಾರದ ಪುಡಿ, ಉಪ್ಪು, ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಕಡಲೆ ಹಿಟ್ಟು ಏನಕ್ಕೆ ಆ್ಯಡ್ ಮಾಡಿದ್ದು ಅಂದರೆ, ಇದು ಸ್ವಲ್ಪ ಬೈಂಡಿಂಗ್ ಥರ ಕೋಟಿಂಗ್ ಆಗಲಿ ಬೆಂಡೆಕಾಯಿಗೆ ಅಂತ. ಇದಕ್ಕೆ ನಾನು ಸೋಡಾ ಎಲ್ಲ ಏನು ಮಿಕ್ಸ್ ಮಾಡೋಕ್ಕೆ ಹೋಗಿಲ್ಲ. ಇದಕ್ಕೆ ನೀರು ಕೂಡ ಆ್ಯಡ್ ಮಾಡಬೇಡಿ. ಹಾಗೆ ಕೈಯಿಂದ ಚೆನ್ನಾಗಿ ಈ ರೀತಿ ಕಲಿಸ್ಬೇಕು. ಕೈಯಿಂದ ಫುಲ್ಲು ನೀಟಾಗಿ ಈ ಥರ ಕಲಸಿದ್ರೆ ಅದರಲ್ಲಿ ಲೋಳೆ ಲೋಳೆ ಥರ ಇರುತ್ತೆ ಅಲ್ವಾ, ಅದು ಮ್ಯಾನೇಜ್ ಆಗುತ್ತೆ. ನೀರು ಎಲ್ಲ ಏನು ಆ್ಯಡ್ ಮಾಡೋದು ಬೇಡ. ಅಕಸ್ಮಾತ್ ಏನಾದರೂ ನೀರು ಬೇಕು ಅಪ್ಪ ಅನಿಸಿದರೆ ಒಂದು 2-3 ಡ್ರಾಪ್ಸ್ ಅಷ್ಟು ಈ ಥರ ಮಾಡಿಬಿಟ್ಟು ನೀಟಾಗಿ ಕಲಿಸ್ಬೇಕು. ಈ ರೀತಿ ಕಲಸಿದ್ದಾದಮೇಲೆ ಒಂದು ಸೈಡು ಬಾಣಲೆಲಿ ಎಣ್ಣೆನ ಕಾಯಕ್ಕೆ ಇಡಬೇಕು. ಗೈಸ್ ನೋಡಿ, ನಾನು ಆಲ್ರೆಡಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಎಣ್ಣೆ ಬಿಸಿಯಾಗಿದೆ. ಇವಾಗ ಸ್ಲೈಸಸ್ ಆಗಿ ಒಂದೊಂದೇ ಬೆಂಡೆಕಾಯಿನ ಈ ರೀತಿ ಎಣ್ಣೆಲಿ ಬಿಡ್ತಾ ಇದ್ದೀನಿ. ನಾವು ಈ ರೀತಿ ಎಣ್ಣೆಯಲ್ಲಿ ಕರಿಲೂಬಹುದು. ನನಗೆ ಕರ್ದಿರೋದು ಇಷ್ಟ ಆಗಲ್ಲ ಅಂದರೆ ಶಾಲೋ ಫ್ರೈ ಥರನೂ ಮಾಡ್ಬೋದು. ಒಂದು ಹಂಚಿಗೆ ಒಂದು 2-3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಬೆಂಡೆಕಾಯಿನ ಹಂಚ್ ಮೇಲೆ ಹಾಕಿ ಶಾಲೋ ಫ್ರೈ ಥರನೂ ಮಾಡ್ಬೋದು. ಇದು ನಿಜ, ಟ್ರಸ್ಟ್ ಮೀ ಗೈಸ್, ಇದು ಹೇಗಿರುತ್ತೆ ಗೊತ್ತಾ? ಇದು ಎಲ್ಲ ಆದಮೇಲೆ ಸಖತ್ತಾಗಿ ಟೇಸ್ಟ್ ಬಂದಿರುತ್ತೆ. ಇದು ಬೆಂಡೆಕಾಯಲ್ಲಿ ಮಾಡಿರೋದಂತ ಯಾರಿಗೂ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಟೇಸ್ಟ್ ಬಂದಿರುತ್ತೆ. ಅದರಲ್ಲಿರೋವಂಥ ಲೋಳೆ ಲೋಳೆ ಅಂಶನೂ ನಮಗೆ ಸಿಗೋದಿಲ್ಲ, ಅಷ್ಟು ಚೆನ್ನಾಗಿ ಬೆಂದೋಗಿರುತ್ತೆ ಇದು ಎಣ್ಣೆಲಿ. ಈ ರೀತಿ ನಾವು ಮಳೆ ಬಂದಾಗ snacks ಟೈಮಲ್ಲಿ, ಸಂಜೆ ಟೈಮಲ್ಲಿ ಈ ಥರ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅಂಗಡಿಯಿಂದ ತೊಗೊಂಬಂದಿರೋಂಥ ಚಿಪ್ಸ್ ಥರನೇ ಕಾಣಿಸುತ್ತೆ ಇದು ನೋಡೋಕ್ಕೆ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಸೈಡ್ಸ್ ಏನಾದರೂ ಬೇಕು, ದಿಢೀರಾಗಿ ಮಾಡ್ಕೋಬೇಕು ರೈಸ್ ಅನ್ನ ಸಾಂಬಾರ್ಗೆ ಅಂತ ಅಂದರೆ ಈ ರೀತಿ ಹಸಿ ಬೆಂಡೆಕಾಯಿಂದ ಈ ರೆಸಿಪಿನ ನಾವು ಮಾಡ್ಕೋಬೋದು. ಓಕೆ ಗೈಸ್, ಇವತ್ತಿನ ರೆಸಿಪಿ ಬ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Thanks for watching. Thank you so much.